ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಅದ್ರ ಜೊತೆನೇ ಗುಂಟೂರು ಮಾರ್ಕೆಟಲ್ಲೂ ಕೂಡ ಮಾರ್ಕೆಟ್ ನಡೆದಿರುತ್ತೆ. ಸೊ ಎರಡೂ ಮಾರ್ಕೆಟಲ್ಲಿ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಬ್ಯಾಡಗಿ ಮಾರ್ಕೆಟ್ಗೆ ಇವತ್ತು ಎಷ್ಟು ಹೊಸ ಕಾಯಿಗಳು ಬಂದಿದ್ದಾವೆ ಅಂದರೆ ನಲವತ್ತು ಸಾವಿರ ಚೀಲಗಳು ಇವತ್ತು ಹೊಸ ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ಬೆಸ್ಟ್ ಕ್ವಾಲಿಟಿ ನೋಡೋದಾದರೆ ಟಾಪ್ ಇಪ್ಪತ್ತೈದು ಸಾವಿರದಿಂದ ಹಿಡಿದು ಮೂವತ್ತೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ ಡಬ್ಬಿ, ಇದು ಗಮನದಲ್ಲಿರಬೇಕು. ಡಬ್ಬಿ ಇಪ್ಪತ್ತೈದು ಸಾವಿರದಿಂದ ಹಿಡಿದು ಮೂವತ್ತೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಮೂವತ್ತೆರಡು ಸಾವಿರ. ಇನ್ನು double five three one best ನೋಡೋದಾದರೆ ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಸೊ ನಮ್ಮೂರಿಂದ ಹಾಕ್ಕೊಂಡು ಹೋದವರು ಕೇಳೋದಾದರೆ ಒಂಬತ್ತು ಸಾವಿರದ ಆರುನೂರು, ಒಂಬತ್ತು ಸಾವಿರದ ಒಂಬೈನೂರು ಕೂಡ ಹೋಗಿದ್ದಾವೆ. ಇನ್ನು ಕೆಲವು ಹತ್ತು ಸಾವಿರದ ಐನೂರು ಕೂಡ ಮಾರಾಟ ಆಗಿದ್ದಾವೆ, ಓಕೆನಾ? ಡಬಲ್ ಫೈವ್ ತ್ರೀ ಒನ್ನು. ಇನ್ನು ಕೆ ಡಿ ಎಲ್ ಅಂದರೆ ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಇಪ್ಪತ್ತಾರು ಸಾವಿರದಿಂದ ಹಿಡಿದು ಮೂವತ್ತು ಸಾವಿರದವರೆಗೂ ಮಾರಾಟ ಆಗಿದೆ. ಇಪ್ಪತ್ತಾರು ಸಾವಿರದಿಂದ ಹಿಡಿದು ಮೂವತ್ತು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಕೆ ಡಿ ಎಲ್ ಬೆಸ್ಟ್ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು two zero four three two zero four three Syngenta ನೋಡೋದಾದರೆ ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ನೋಡಿ, ಓಕೆನಾ? ಅಂದರೆ ಕಾಯಿ ಮೇಲೆ ಡಿಪೆಂಡ್ ಆಗ್ತಾ ಇರುತ್ತೆ ರೇಟು. ಸ್ವಲ್ಪ ಫುಲ್ಲು ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು ಹದಿಮೂರು ಸಾವಿರದವರೆಗೇ ಮಾರಾಟ ಆಗಿದೆ. ಒಂದು ನಾವು ಮೂರು ನಾಲ್ಕು ಮಾರ್ಕೆಟ್ ಆಯಿತು, ಹದಿಮೂರು ಸಾವಿರನೇ ಟಾಪ್ ಆಗಿದೆ. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಹನ್ನೆರಡು ಸಾವಿರದ ಐನೂರಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಹೊಸ ಕಾಯಿದು ನಲ್ವತ್ತು ಸಾವಿರ ಚೀಲಗಳೇನು ಬಂದಿದ್ವಲ್ಲ ಅದಿಷ್ಟರದ್ದಾಯಿತು. ಈಗ ನೆಕ್ಸ್ಟ್ ಎ ಸಿ ಕಾಯಿಗಳು ಬಂದಿರ್ತಾವಲ್ಲ ಅವೆಷ್ಟು ನೋಡೋಣ. ಸೊ ಎ ಸಿ ಕಾಯಿಗಳು ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಚೀಲಗಳು ಎ ಸಿ ಕಾಯಿ ಬಂದಿರ್ತವೆ. ಅದರಲ್ಲಿ ಕೇವಲ ಎಂಟು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಆ ಮಾರಾಟ ಆದ ಎಂಟು ಸಾವಿರ ಚೀಲಗಳಲ್ಲಿ ಡಬ್ಬಿ ಬೆಸ್ಟ್ ಕ್ವಾಲಿಟಿ ನೋಡೋದಾದರೆ ಹದಿನೆಂಟು ಸಾವಿರದಿಂದ ಹಿಡಿದು ಇಪ್ಪತ್ನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಡಬ್ಬಿ ಮೀಡಿಯಮ್ ಬೆಸ್ಟ್ ಬಂದ್ಬಿಟ್ಟು ಹದಿನಾರು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು ಹದಿನೈದು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದವರೆಗೂ ಮಾರಾಟ ಆಗಿದೆ. ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೈದು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು two zero four three Syngenta ನೋಡೋದಾದರೆ ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ನೋಡೋದಾದರೆ ಒಂಬತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ?
ಇಲ್ಲಿ ಏನು ಗಮನಿಸ್ಬೇಕಪ್ಪ ಅಂದರೆ, ನಾವು ಹೊಸ ಕಾಯಿಗೆ ಮತ್ತು ಎ ಸಿ ಕಾಯಿಗೆ ಯಾವ ಕಾಯಿ ಜಾಸ್ತಿ ಡಿಫ್ರೆನ್ಸ್ ಅಂದರೆ ಡಬ್ಬಿ ಮತ್ತು ಕಡ್ಡಿಗೆ ಜಾಸ್ತಿ ಡಿಫ್ರೆನ್ಸ್ ಇದೆ. ಇನ್ನು ಟೂ ಜೀರೋ ಫೋರ್ ತ್ರೀ ಆಗಿರ್ಬೋದು, ಡಬಲ್ ಫೈವ್ ತ್ರೀ ಒನ್ ಆಗಿರ್ಬೋದು, ಒಂದು ಐನೂರು ರೂಪಾಯಿ ಮಾತ್ರ ಡಿಫ್ರೆನ್ಸ್ ಇರುತ್ತೆ. ಜಾಸ್ತಿ ಡಿಫ್ರೆನ್ಸ್ ನಾವು ನೋಡೋದಾದರೆ ಕಡ್ಡಿ ಮತ್ತು ಡಬ್ಬಿಯಲ್ಲಿ ಜಾಸ್ತಿ ಡಿಫ್ರೆನ್ಸ್ ಇದೆ ಅಂದರೆ ರೇಟಲ್ಲಿ, ಓಕೆನಾ. ಸೊ ಯಾಕೆ ಇಪ್ಪತ್ತು ಸಾವಿರ ಬಂದಿದ್ದಾವೆ, ಎಂಟು ಸಾವಿರ ಮಾರಾಟ ಆಗಿದೆ ಅಂದರೆ ಇಪ್ಪತ್ತು ಸಾವಿರ ಚೀಲಗಳಲ್ಲಿ ಕೆಲವು ಜನಕ್ಕೆ ರೇಟ್ ಅದು ನಮ್ಗೆ ಇಷ್ಟ ಆಗದೇ ಇರ್ಬೋದು, ಅದಕ್ಕೋಸ್ಕರ ಹಿಂದಕ್ಕೆ ತಗೊಂಡು ಮತ್ತೆ ನೆಕ್ಸ್ಟ್ ಮಾರ್ಕೆಟ್ ಇಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಎಂಟು ಸಾವಿರ ಚೀಲಗಳು ಮಾತ್ರ ಮಾರಾಟ ಆಗಿದೆ, ಓಕೆನಾ. ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ಗುಂಟೂರು ಮಾರ್ಕೆಟ್ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಹತ್ತು ಸಾವಿರದಿಂದ ಹಿಡಿದು ಹನ್ನೆರಡು ಸಾವಿರ ಚೀಲಗಳು ಮಾತ್ರ ಬಂದಿದೆ ಹೊಸ ಕಾಯಿಗಳು, ಓಕೆನಾ. ಅದರಲ್ಲಿ ತೇಜ ನೋಡೋದಾದರೆ ಹದಿಮೂ ಹದಿಮೂರು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಡೆಲಿಕ್ಸ್ ಸಮ್ ಲಾಟ್ಸ್ ಅಂದರೆ ಕೆಲವೊಂದು ಲಾಟ್ ಸಂಖ್ಯೆಗಳು ಏನಾಗಿದೆ ಅಂದರೆ ಜ ಟಾಪ್ ಕ್ವಾಲಿಟಿ ಇರೋದ್ರಿಂದ ಹದಿನಾರು ಸಾವಿರದ ಇನ್ನೂರರಿಂದ ಹಿಡಿದು ಹದಿನಾರು ಸಾವಿರದ ಐನೂರು ಕೂಡ ಮಾರಾಟ ಆಗಿದ್ದಾವೆ, ಓಕೆನಾ. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಹನ್ನೆರಡರಿಂದ ಹದಿನೈದು ಸಾವಿರ ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಹತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಸುವರ್ಣ ಬ್ಯಾಡಗಿ ಬಂದ್ಬಿಟ್ಟು ಹತ್ತರಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ. ಇನ್ನು ಸೂಪರ್ ಟೆನ್ ನೋಡೋದಾದರೆ ಹನ್ನೊಂದರಿಂದ ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಮತ್ತು ಬಂಗಾರಮ್ಮನ್ ಬುಲೆಟ್ ನೋಡೋದಾದರೆ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ. ಇದಿಷ್ಟು ಹೊಸ ಕಾಯಿ ಆಯಿತು. ಈಗ ಎ ಸಿ ಕಾಯಿ ಎಷ್ಟು ಬಂದಿದೆ ಗುಂಟೂರು ಮಾರ್ಕೆಟ್ಗೆ, ಯಾವ ಮಾ ಯಾವ ರೀತಿ ಮಾರಾಟ ಆದವು ಅನ್ನೋದನ್ನು ಕೂಡ ತಿಳ್ಕೊಳ್ಳೋಣ. ಇವತ್ತು ಗುಂಟೂರು ಮಾರ್ಕೆಟ್ಗೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಚೀಲಗಳು ಎ ಸಿ ಚೀಲಗಳು ಬಂದಿದ್ದಾವೆ. ಅದರಲ್ಲಿ ತೇಜ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ತ್ರೀ ಡಬಲ್ ಫೈವ್ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತರಿಂದ ಹನ್ನೆರಡು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಒಂಬತ್ತು ಸಾವಿರದಿಂದ ಹಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ. ನಂಬರ್ ಫೈವ್ ಬಂದ್ಬಿಟ್ಟು ಹತ್ತರಿಂದ ಹದಿನಾರು ಸಾವಿರದವರೆಗೂ ಮಾರಾಟ ಆಗಿದೆ. Two seven three and Kubera ನೋಡೋದಾದರೆ ಒಂಬತ್ತರಿಂದ ಹದ್ ಹನ್ನೊಂದು ಸಾವಿರದ ಐನೂರವರೆಗೂ ಮಾರಾಟ ಆಗಿದೆ. ಸೂಪರ್ ಟೆನ್ ನೋಡೋದಾದರೆ ಹನ್ನೆರಡರಿಂದ ಹದಿನಾಲ್ಕು ಸಾವಿರದ ಐನೂರವರೆಗೂ ಮಾರಾಟ ಆಗಿದೆ. Two zero four three Syngenta ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ಬಂಗಾರ ಮತ್ತು ಬುಲೆಟ್ ನೋಡೋದಾದರೆ ಒಂಬತ್ತರಿಂದ ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ, ಓಕೆನಾ. ಸೊ ಗುಂಟೂರು ಮಾರ್ಕೆಟ್ ಆಯಿತು ಮತ್ತು ಬ್ಯಾಡಗಿ ಮಾರ್ಕೆಟ್, ಈ ಎರಡು ಮಾರ್ಕೆಟ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.